ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome my YouTube channel. So ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸೊ ಇವತ್ತು ನಾನು ಹಬ್ಬಗಳ ಮೇಲೆ ಕ್ಲಾಸ್ ತೊಗೊಂಡೀನಿ. ಸೊ ಬನ್ನಿ ಪ್ರಶ್ನೆಗಳನ್ನ ನೋಡೋಣ. ನವರುಜ್ ಅಥವಾ ನವರೋಜ್ ಅಂದರೆ ಯಾವುದಾದ್ರೂ ಕೊಡ್ಬೋದು, ನವರುಜ್ ಅಂತಲೂ ಕೊಡ್ಬೋದು, ನವರೋಜ್ ಅಂತಲೂ ಕೊಡ್ಬೋದು. ಸೊ ಎರಡೂ ಒಂದೇ, ಕನ್ಫ್ಯೂಷನ್ ಮಾಡ್ಕೋಬೇಡಿ, ಎರಡು ಬೇರೆ ಬೇರೆ ಅಂತ ಹೇಳಿ. ಸೊ ಹಬ್ಬ ಆಚರಿಸುವ ಜನಾಂಗ ಯಾವುದು? ಸೊ ಪಾರ್ಸಿ ಜನಾಂಗ. ನೆಕ್ಸ್ಟ್ ಕ್ವಶನ್, ತುಲಿಪ್ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರ್. ನೆಕ್ಸ್ಟ್ ಕ್ವಶನ್, ಭೂಮಚು ಹಬ್ಬ ಆಚರಿಸುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಸಿಕ್ಕಿಂ. ನೆಕ್ಸ್ಟ್ ಕ್ವಶನ್, ಗಂಗಾ ನಾಗೈ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಮಣಿಪುರ್. ನೆಕ್ಸ್ಟ್ ಕ್ವಶನ್, ಚಕ್ಕನ್ಗಾನ್ ನಾಗೈ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಮಣಿಪುರ್. ನೆಕ್ಸ್ಟ್ ಕ್ವಶನ್, ಅಂಬುಬಾಚಿ ಮೇಳ ನಡೆಯುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಅಸ್ಸಾಂ. ಸೊ ಯಾವ ಮಂದಿರದಲ್ಲಿ ಆಚರಿಸ್ತಾರ ಅಂತ ಪ್ರಶ್ನೆ ಕೇಳಿದ್ರೆ ಕಾಮಾಖ್ಯ ದೇವಿ ಮಂದಿರ ಅಂತ ಹೇಳಿ. ಸೊ ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಆಚರಿಸುವ ರಾಷ್ಟ್ರೀಯ ಹಬ್ಬಗಳ ಸಂಖ್ಯೆ ಎಷ್ಟು? ಸೊ ಅದಕ್ಕೆ ಸರಿಯಾದ ಉತ್ತರ ಮೂರು. ನೆಕ್ಸ್ಟ್ ಕ್ವಶನ್, ಬೋನಾ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಅಸ್ಸಾಂ. ನೆಕ್ಸ್ಟ್ ಕ್ವಶನ್, ಆನೆ ಹಬ್ಬ ಆಚರಿಸುವ ನಗರ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಜೈಪುರ್. ನೆಕ್ಸ್ಟ್ ಕ್ವಶನ್, ಕುತುಬ್ ಹಬ್ಬ, ಸಬ್ರಂಗ್ ಹಬ್ಬ ಮತ್ತು ಶಿಪ್ಸಿ ಹಬ್ಬ ಆಚರಿಸುವ ನಗರ? So Delhi. Next question, Solang ಹಬ್ಬ ಆಚರಿಸುವ ರಾಜ್ಯ ಯಾವುದು? ಅರುಣಾಚಲ ಪ್ರದೇಶ. ನೆಕ್ಸ್ಟ್ ಕ್ವಶನ್, ಮುರುಂಗ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ. ನೆಕ್ಸ್ಟ್ ಕ್ವಶನ್, ರೇಹಾ ಮತ್ತು ಮೊಪಿನ್ ಹಬ್ಬಗಳು ಆಚರಿಸುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ. ನೆಕ್ಸ್ಟ್ ಕ್ವಶನ್, ವಾಂಗಲಾ ಉತ್ಸವ ನಡೆಯುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಮೇಘಾಲಯ. ಸ್ನೇಹಿತರೆ, ಇಲ್ಲಿ ಯಾರು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಸೊ ಒಂದೊಂದು ಸಾರಿ ವಾಂಗಲ ಉತ್ಸವ ಅಂತ ಕೊಡ್ತಾರೆ, ನೃತ್ಯ ಅಂತಲೂ ಕೊಡ್ತಾರೆ. ಸೊ ಹಬ್ಬಗಳು ಆಗಲಿ, ಹಬ್ಬ ಅಂತ ಕೊಡಲಿ, ನೃತ್ಯ ಅಂತ ಕೊಡಲಿ, ಸೊ ಕರೆಕ್ಟಾಗಿ ಆನ್ಸರ್ ಹಾಕಿ. ಸೊ ಅಲ್ಲಿ ಹಬ್ಬ ಇತ್ತು, ಇಲ್ಲಿ ನೃತ್ಯ ಅಂತ ಕೊಟ್ಟಿದ್ದಾರೆ ಅಂತ ಯಾರೂ ಕನ್ಫ್ಯೂಷನ್ ಮಾಡ್ಕೋಬೇಡಿ. ನೃತ್ಯ ಅಂತಲೂ ಕೊಡ್ಬೋದು, ಹಬ್ಬ ಅಂತಲೂ ಕೊಡ್ಬೋದು. So next question, Thrissur Pooram ಹಬ್ಬ ಆಚರಿಸುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಕೇರಳ. ನೆಕ್ಸ್ಟ್ ಕ್ವಶನ್, ದಂಡಾ ಜಾತ್ರಾ ಉತ್ಸವ ನಡೆಯುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಒಡಿಶಾ. ನೆಕ್ಸ್ಟ್ ಕ್ವಶನ್, ರಣ ಉತ್ಸವ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಗುಜರಾತ್. ನೆಕ್ಸ್ಟ್ ಕ್ವಶನ್, ಒಂಟೆ ಮೇಳ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ರಾಜಸ್ಥಾನ್. ಜಾತ್ರಾ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ನೆಕ್ಸ್ಟ್ ಕ್ವಶನ್ ನೋಡೋಣ. ಸಾಂಕ್ಯನ್ ಹಬ್ಬ ಆಚರಿಸುವ ರಾಜ್ಯ ಮತ್ತು ಜನಾಂಗ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಅರುಣಾಚಲ ಪ್ರದೇಶದಲ್ಲಿ ಆಚರಿಸುತ್ತಾರೆ. ಸೊ ಜನಾಂಗ ಯಾವುದು ಅಂತ ಕೇಳಿದರೆ ಖಾಮತಿ ಜನಾಂಗದವರು ಆಚರಿಸುತ್ತಾರೆ. ನೆಕ್ಸ್ಟ್ ಕ್ವಶನ್, ಬ್ರಹ್ಮ ಉತ್ಸವ ಆಚರಿಸುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಆಂಧ್ರ ಪ್ರದೇಶ. ನೆಕ್ಸ್ಟ್ ಕ್ವಶನ್, ಕಂಬಳ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಕರ್ನಾಟಕ.
ನೆಕ್ಸ್ಟ್ ಕ್ವಶನ್, ಫ್ಲೇಮಿಂಗೋ ಹಬ್ಬ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ Andhra Pradesh. Next question, Bastar Dasara ಹಬ್ಬ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಛತ್ತೀಸ್ಗಢ. ನೆಕ್ಸ್ಟ್ ಕ್ವಶನ್ ನೋಡೋಣ. ಸೊ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗೆ ನೋಡಬೇಡಿ. ಸೊ ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸೊ ನಮಗೂ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತದೆ ನೆಕ್ಸ್ಟ್ ವಿಡಿಯೋ ಮಾಡಲು. ನೆಕ್ಸ್ಟ್ ಕ್ವಶನ್, ಲೂರ್ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಹರಿಯಾಣ. ನೆಕ್ಸ್ಟ್ ಕ್ವಶನ್, ದಾಂಡಿಯಾ ನೃತ್ಯ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಗುಜರಾತ್. ಸೊ ಸ್ನೇಹಿತರೆ, ದಾಂಡಿಯಾ ನೃತ್ಯ ಅಂತಲೂ ಕೊಡ್ಬೋದು, ಹಬ್ಬ ಅಂತಲೂ ಕೊಡ್ಬೋದು. ಸೊ ಯಾರು ಕನ್ಫ್ಯೂಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಹಬ್ಬ ಅಂತ ಕೊಟ್ಟರು ಒಂದೇ, ನೃತ್ಯ ಅಂತ ಕೊಟ್ಟರು ಒಂದೇ, ಆನ್ಸರ್ ಮಾತ್ರ ಗುಜರಾತ್ ಅಂತ ಹಾಕಿ. ಸೊ ಪ್ರತಿಯೊಂದು ಪ್ರಶ್ನೆಗೂ ಹೇಳ್ತಿದ್ದೀನಿ. ಜಲ್ಲಿಕಟ್ಟು. ನೆಕ್ಸ್ಟ್ ಕ್ವಶನ್, ಜಲ್ಲಿಕಟ್ಟು ಆಚರಿಸುವ ರಾಜ್ಯ ಯಾವುದು? ಸೊ ಜಲ್ಲಿಕಟ್ಟು ಹಬ್ಬ, ಸೊ ಇದಕ್ಕೆ ಸರಿಯಾದ ಉತ್ತರ ಪೊಂಗಲ್ ಹಬ್ಬ. ಸೊ ಜಲ್ಲಿಕಟ್ಟು ಇದೊಂದು ಕ್ರೀಡೆ ಆಗಿದೆ ಸ್ನೇಹಿತರೆ. ಕ್ರೀಡೆ ಅಂದರೆ ಹಬ್ಬದಲ್ಲಿ ಆಡುವ ಕ್ರೀಡೆ ಆಗಿದೆ. ಸೊ ಯಾವ ಹಬ್ಬದಲ್ಲಿ ಅಂತ ಕೇಳಿದ್ರೆ ಪೊಂಗಲ್ ಹಬ್ಬ ಅಂತ ಹೇಳಿ. ನೆಕ್ಸ್ಟ್ ಕ್ವಶನ್, ಬತುಕಮ್ಮ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ತೆಲಂಗಾಣ. ನೆಕ್ಸ್ಟ್ ಕ್ವಶನ್, ಲಡಾಖ್ನ ಹೊಸ ವರ್ಷದ ಹಬ್ಬ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಲೋಸಾರ್. ನೆಕ್ಸ್ಟ್ ಕ್ವಶನ್, ಹರೇಲಿ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಮಧ್ಯಪ್ರದೇಶ್. ಹರಿಯಾಲಿ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಛತ್ತೀಸ್ಗಢ. ಸೊ ಎರಡು ಪ್ರಶ್ನೆಗಳಲ್ಲಿ ಕನ್ಫ್ಯೂಷನ್ ಮಾಡ್ಕೋಬೇಡಿ ಸ್ನೇಹಿತರೆ. ಸೊ ಹರೇಲಿ ಹಬ್ಬ ಅಂತ ಕೊಟ್ಟರೆ ಮಧ್ಯಪ್ರದೇಶ ಮಧ್ಯಪ್ರದೇಶ ಹಾಕಿ, ಹರಿಯಾಲಿ ಅಂತ ಕೊಟ್ಟರೆ ಛತ್ತೀಸ್ಗಢ ಹಾಕಿ. ನೆಕ್ಸ್ಟ್ ಕ್ವಶನ್, ನೋಂಗ್ಕ್ರೆಮ್ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಮೇಘಾಲಯ. ನೆಕ್ಸ್ಟ್ ಕ್ವಶನ್, ಪಾಲ್ಕಿ ಹಬ್ಬ ಮತ್ತು ಗುಡಿಪಾಡ್ವಾ ಹಬ್ಬ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಮಹಾರಾಷ್ಟ್ರ. ನೆಕ್ಸ್ಟ್ ಕ್ವಶನ್, ಗಂಗಾ ದಸರಾ ಹಬ್ಬ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಮಹಾರಾಷ್ಟ್ರ. ಸೊ ಸ್ನೇಹಿತರೆ, ಇದು ಪಾರ್ಟ್ ಒನ್ ಆಗಿದೆ. ಸೊ ಇನ್ನು ಪಾರ್ಟ್ ಟು ಹಬ್ಬಗಳ ಮೇಲೆ ಒಂದು ಇನ್ನೊಂದು ವಿಡಿಯೋ ಬರುತ್ತೆ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೇ ವಿಡಿಯೋ ನೋಡಿ. ಸೊ ತುಂಬ ಪದೇ ಪದೇ ಕೇಳಲಾಗುವ ಪ್ರಶ್ನೆಗಳು ಸ್ನೇಹಿತರೆ, ಯಾರೂ ಮಿಸ್ ಮಾಡ್ಕೋಬೇಡಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಸೊ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಯಾವಾಗಲೂ ನಗ್ತಾ ಇರಿ, ಬೇರೆಯವ್ರನ್ನ ನಗಿಸ್ತಾ ಇರಿ, ಜೀವನದಲ್ಲಿ ಯಾವಾಗಲೂ ಪಾಸಿಟಿವ್ ಯೋಚನೆ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.